ಸನಾತನ ಧರ್ಮದ ಪುನರುತ್ಥಾನಕ್ಕೆ ಸಿದ್ಧವಾಗಿದೆ ಬೃಹತ್ ವೇದಿಕೆ. ಹಿಂದೂ ಪ್ರಣಾಳಿಕೆಯಲ್ಲಿ ಅಡಗಿದೆ ಸನಾತನ ಧರ್ಮದ ಶ್ರೀಮಂತಿಕೆಯ ಚಿತ್ರಣ. ಈ ಪ್ರಣಾಳಿಕೆಯನ್ನ ಲೋಕಾರ್ಪಣೆ ಮಾಡಲಿದ್ದಾರೆ ಆರ್ ಎಸ್ ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್. ಈ ಇನ್ಫಾರ್ಮಲ್ ಸಂವಿಧಾನದಲ್ಲಿರುವ ಆ ಅಷ್ಟಸೂತ್ರಗಳು ಯಾವ್ದು ಗೊತ್ತಾ? ವಿರೋಧಿಗಳ ಕಣ್ಣು ಕುಕ್ಕುವಂತಿದೆ ಈ ಹಿಂದೂ ಪ್ರಣಾಳಿಕೆ. ರಾಮರಾಜ್ಯ, ನ್ಯಾಯಬದ್ಧ ಆಡಳಿತದ ಬಗ್ಗೆ ಒತ್ತಿ ಹೇಳುತ್ತೆ ಈ ಮ್ಯಾನಿಫೆಸ್ಟೋ. ಈ ಅಷ್ಟ ಸೂತ್ರಗಳಲ್ಲಿ ಅಡಗಿದೆ ಹಿಂದೂ ಧರ್ಮದ ಪುನರುತ್ಥಾನ. ನಮಸ್ಕಾರ ವೀಕ್ಷಕರೇ. ಮನುಸ್ಮೃತಿ ಮನುಸ್ಮೃತಿ ಅಂತ ಹೇಳ್ಕೊಂಡೆ ಕಳೆದ ಎಪ್ಪತ್ತು ವರ್ಷದಿಂದ ಅಧಿಕಾರ ನಡೆಸಿ ದೇಶದ ಕಾನೂನನ್ನೇ ಶರಿಯಾ ಕಾನೂನನ್ನಾಗಿ ಮಾಡೋಕೆ ಹೊರಟಿದಂತಹ ಪಕ್ಷಗಳು ಈಗ ಬೆಚ್ಚಿ ಬಿದ್ದು ಗುಲ್ಲಬ್ಬಿಸೋ ಸಾಧ್ಯತೆ ಇದೆ. ಯಾಕಂದ್ರೆ ಆ ರೀತಿಯ ಸಂವಿಧಾನವನ್ನ ಆರ್ ಎಸ್ ಎಸ್ ಮುಖ್ಯಸ್ಥ ಮೋಹನ್ ಭಾಗವತರು ಬಿಡುಗಡೆ ಮಾಡೋದಕ್ಕೆ ಹೊರಟಿದ್ದಾರೆ. ಸನಾತನ ಸಂಸ್ಕೃತಿಯ ಪುನರುತ್ಥಾನ ಆಗಬೇಕು ಅನ್ನೋದು ಪ್ರತಿಯೊಬ್ಬ ಹಿಂದೂಗಳ ಮಹದಾಸೆ. ಇದಕ್ಕೊಂದು ಚೌಕಟ್ಟನ್ನು ಕೊಟ್ಟು ಹಿಂದೂ ಪ್ರಣಾಳಿಕೆಯನ್ನ ಕೊಡೋದಕ್ಕೆ ಹೊರಟಿದ್ದಾರೆ ವಿಶ್ವ ಹಿಂದೂ ಪರಿಷತ್ನ ಸ್ವಾಮಿ ವಿಜ್ಞಾನಂದ. ಈಗಾಗಲೇ ಸನಾತನ ಧರ್ಮದ ಪುನರುತ್ಥಾನದ ವಿಚಾರದಲ್ಲಿ ಭಾರತ ಸಾಕಷ್ಟು ಹಾದಿಯನ್ನ ಸವೆಸಿದೆ ಕಳೆದ ಕೆಲ ದಶಕಗಳಿಂದ. ಗಾಂಧೀಜಿ ಸೇರಿದಂತೆ ಅನೇಕ ಹಿರಿಯರ ಕನಸು ನಮ್ಮ ದೇಶ ರಾಮರಾಜ್ಯ ಆಗಬೇಕು ಅಂತ ಹೇಳಿ. ಹಿಂದೂ ಧರ್ಮದ ಪುನರುತ್ಥಾನ ಆಗದೇನೆ ರಾಮರಾಜ್ಯದ ಕನಸು ಈಡೇರೋದು ಅಸಾಧ್ಯ. ಇದನ್ನ ಅರಿತುಕೊಂಡಂತಹ ಸ್ವಾಮಿ ವಿಜ್ಞಾನಂದ ಅವರು ಅದಕ್ಕೊಂದು ಚೌಕಟ್ಟನ್ನ ರೂಪಿಸೋದಕ್ಕೋಸ್ಕರ ಈ ಹಿಂದೂ ಪ್ರಣಾಳಿಕೆಯನ್ನ ದೇಶದ ಜನರ ಮುಂದೆ ಇಡೋದಕ್ಕೆ ಹೊರಟಿದ್ದಾರೆ. ಹಾಗಾದ್ರೆ ಈ ಒಂದು ಹಿಂದೂ ಪ್ರಣಾಳಿಕೆ, ಹಿಂದೂ ಮ್ಯಾನಿಫೆಸ್ಟೋದಲ್ಲಿ ಯಾವೆಲ್ಲ ಅಂಶಗಳಿರ್ಬೋದು? ಮನುಸ್ಮೃತಿಯ ಅಂಶಗಳಿರುತ್ತಾ, ವೇದಗಳ ಕುರಿತಾದಂತಹ ಅಂಶಗಳಿರುತ್ತಾ, ರಾಮಾಯಣದ ಕೆಲ ಅಂಶಗಳನ್ನ ಹೆಕ್ಕಿ ತೆಗೆಯಲಾಗಿದೆಯಾ, ಮಹಾಭಾರತ ಕುರಿತಾದಂತಹದ್ದ, ಅಥವಾ ಭಗವದ್ಗೀತೆಗೆ ಸಂಬಂಧಪಟ್ಟಂತೆ ಅಲ್ಲಿ ಇರುವಂತಹ ಕೆಲವು ಸಾಲುಗಳನ್ನ ತೆಗೆದು ಈ ಒಂದು ಪುಸ್ತಕವನ್ನ, ಈ ಒಂದು ಮ್ಯಾನಿಫೆಸ್ಟೋವನ್ನ ರೂಪಿಸಲಾಗಿದೆಯಾ? ಎಲ್ಲ ನಿಮ್ಮ ಪ್ರಶ್ನೆಗಳಿಗೆ ನಾನು ಉತ್ತರವನ್ನ ಕೊಡ್ತಾ ಹೋಗ್ತೀನಿ. ಎಂಟು ಅಂಶಗಳನ್ನ ಆಧರಿಸಿ ಈ ಒಂದು ಹಿಂದೂ ಪ್ರಣಾಳಿಕೆಯನ್ನ ರಚಿಸಲಾಗಿದೆ. ಧರ್ಮ ಕೇಂದ್ರಿತ ಚೌಕಟ್ಟನ್ನ ಈ ಪುಸ್ತಕ, ಈ ಪ್ರಣಾಳಿಕೆ ರೂಪಿಸುತ್ತೆ. ಸಮೃದ್ಧಿ, ನ್ಯಾಯ ಇವುಗಳೆಲ್ಲವನ್ನೂ ಕೂಡ ವೇದ, ಭಗವದ್ಗೀತೆ, ರಾಮಾಯಣ, ಮಹಾಭಾರತ ಈ ಎಲ್ಲಾ ಪುಸ್ತಕಗಳಿಂದ ಸೆಳೆಯೋದು. ಪ್ರಾಚೀನ ಜ್ಞಾನವನ್ನ ಸಮಕಾಲೀನ ದೃಷ್ಟಿಕೋನದೊಂದಿಗೆ ಬೆರೆಸುವ ಪುಸ್ತಕ ಇದಾಗಿದೆ. ಅಂದ್ರೆ ನಮ್ಮ ಪ್ರಾಚೀನ ಸಂಸ್ಕೃತಿಯ ಜೊತೆ ಜೊತೆಗೆ ಕಂಟೆಂಪ್ರರಿ ಅಂತ ಏನಂತೀವಲ್ಲ, ಸಮಕಾಲೀನ ವಿಚಾರಧಾರೆಗಳು ಕೂಡ ಈ ಪುಸ್ತಕ ಒಳಗೊಂಡಿದೆ. ನಾನು ಆಗ್ಲೇ ಹೇಳಿದೆ ನಿಮ್ಗೆ ಎಂಟು ಸೂತ್ರಗಳನ್ನ ಒಳಗೊಂಡಿದೆ ಈ ಪುಸ್ತಕ ಅಂತ. ಈ ಪುಸ್ತಕ ಇದೆಯಲ್ಲ, ಪ್ರತಿಯೊಬ್ಬರಿಗೂ ಕೂಡ ಬೋಧನೆ ಮಾಡುತ್ತೆ. ಅದು ಸರ್ಕಾರವನ್ನ ನಡೆಸೋರಿಗೆ ಆಗಿರ್ಬೋದು, ಸಾಮಾನ್ಯ ಜನರಿಗೆ ಆಗಿರ್ಬೋದು. ಹಾಗಾದ್ರೆ ಆ ಎಂಟು ಸೂತ್ರಗಳು, ಆ ಎಂಟು ಅಂಶಗಳು ಯಾವುವು ಅಂತ ನೋಡೋದಾದ್ರೆ, ಸರ್ವರಿಗೂ ಸಮೃದ್ಧಿ, ರಾಷ್ಟ್ರೀಯ ಭದ್ರತೆ, ಗುಣಮಟ್ಟದ ಶಿಕ್ಷಣ, ಜವಾಬ್ದಾರಿಯುತ ಪ್ರಜಾಪ್ರಭುತ್ವ, ಮಹಿಳೆಯರಿಗೆ ಗೌರವ, ಸಾಮಾಜಿಕ ಸಾಮರಸ್ಯ, ಪ್ರಕೃತಿಯ ಪವಿತ್ರತೆ ಹಾಗೂ ನಮ್ಮ ಪರಂಪರೆ ಬಗ್ಗೆ ಹೆಮ್ಮೆ. ಹೀಗೆ ಈ ಎಂಟು ಅಂಶಗಳನ್ನು ಒಳಗೊಂಡಿದೆ. ಇದು ಹಿಂದೂ ನಾಗರಿಕತೆಯ ಶ್ರೀಮಂತಿಕೆಯನ್ನ ಆಚರಿಸುತ್ತೆ, ಸಾಮಾಜಿಕ ಅಭಿವೃದ್ಧಿಯನ್ನ ಬೆಂಬಲಿಸುತ್ತೆ. ರಾಮರಾಜ್ಯದಿಂದ ಸ್ಫೂರ್ತಿಗೊಂಡು ಈ ಒಂದು ಹಿಂದೂ ಪ್ರಣಾಳಿಕೆಯನ್ನ ತಯಾರಿಸಲಾಗಿದೆ. ನ್ಯಾಯದಲ್ಲಿ ಬೇರೂರಿರೋ ಆಡಳಿತವನ್ನ ಪ್ರತಿಪಾದಿಸುತ್ತೆ ಹಾಗೂ ಜನಕಲ್ಯಾಣ, ಸಾಮಾಜಿಕ ಜವಾಬ್ದಾರಿಯ ಬಗ್ಗೆ ಕೂಡ ಹೇಳುತ್ತೆ. ಹಾಗೆ ಅಸ್ತಿತ್ವದಲ್ಲಿರುವ ಸ್ಟೀರಿಯೋಟೈಪ್ಗಳನ್ನ ಪ್ರಶ್ನಿಸುತ್ತೆ. ಹಾಗೆ ವರ್ಣ ಮತ್ತು ಜಾತಿಯ ಬಗ್ಗೆ ಹೊಸ ದೃಷ್ಟಿಕೋನವನ್ನ ಒದಗಿಸುತ್ತೆ. ನಾವಿವಾಗೆಲ್ಲ ಜಾತಿ ಭೇದವನ್ನ ನೋಡ್ತೀವಿ, upper class, lower class, middle class ಅಂತೆಲ್ಲ ಹೇಳ್ತೀವಿ. ಆದ್ರೆ ಈ ಒಂದು ಹಿಂದೂ ಪ್ರಣಾಳಿಕೆಯಲ್ಲಿ ಯಾವುದೇ ತಾರತಮ್ಯವಿಲ್ಲ, ಸರ್ವರು ಸಮಾನರು ಅನ್ನೋದನ್ನ ಇದು ರಿಪ್ರೆಸೆಂಟ್ ಮಾಡುತ್ತೆ. ಭಾರತವು ಬದಲಾಗುತ್ತಿರುವ ಜಾಗತಿಕ ವಾತಾವರಣದಲ್ಲಿ ಮುನ್ನಡೆಯುತ್ತಿರುವಾಗ ಈ ಹಿಂದೂ ಪ್ರಣಾಳಿಕೆ ಒಂದು ಸಕಾಲಿಕ ಧೈರ್ಯಶಾಲಿ ದೃಷ್ಟಿಕೋನವನ್ನ ನೀಡುತ್ತೆ. ಈ ಹಿಂದೂ ಪ್ರಣಾಳಿಕೆ ಏನಿದೆಯಲ್ಲ, ಇದನ್ನ ಆರ್ ಎಸ್ ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಅವರು ಇದೇ ಏಪ್ರಿಲ್ ಇಪ್ಪತ್ತಾರರಂದು ದೆಹಲಿಯಲ್ಲಿ ಪ್ರಧಾನಮಂತ್ರಿ ಮ್ಯೂಸಿಯಂನಲ್ಲಿ ರಿಲೀಸ್ ಮಾಡಲಿದ್ದಾರೆ. ಈಗಾಗಲೇ ಹಿಂದೂ ಪ್ರಣಾಳಿಕೆ ಬಗ್ಗೆ ಇದು ಬಹುತೇಕ ವಿರೋಧ ಪಕ್ಷಗಳು, ಕೆಲ ಬುದ್ಧಿಜೀವಿಗಳ ಕಣ್ಣು ಕುಕ್ಕೋದು ಗ್ಯಾರಂಟಿ, ಇದರ ವಿರುದ್ಧವೂ ಕೂಡ ಅಪಸ್ವರಗಳು ಏಳೋದು ಗ್ಯಾರಂಟಿ. ಹಾಗೇನೆ ಇದ್ರ ಬಗ್ಗೆನೂ ಕೂಡ ಬಹುತೇಕರು ಟೀಕೆ ಮಾಡೋದಂತೂ ಹೌದು. ಹೀಗೆ ಟೀಕೆ ಮಾಡೋರು ಮನುಸ್ಮೃತಿನ ಹೇಗೆ ಓದಿರಲ್ವೋ ಇದನ್ನೂ ಕೂಡ ಓದಿರಲ್ಲ, ಓದೋ ಗೋಜಿಗೆ ಕೂಡ ಹೋಗಲ್ಲ. ಯಾಕಂದ್ರೆ ಒಳ್ಳೆ ವಿಚಾರಗಳು ಇವರಿಗೆ ಬೇಕಾಗಿಲ್ಲ. ಏನಿದೆ ಇದರಲ್ಲಿ ಒಳ್ಳೇದು ಅಂದ್ರೆ ನಾನು ಇಷ್ಟೊತ್ತನ ನಿಮ್ಗೆ ಹೇಳ್ತಾ ಬಂದೆ, ಜೀವನ ನಡೆಸುವಂಥ ಶೈಲಿ ಆಗಿರ್ಬೋದು, ಆಡಳಿತವನ್ನು ಯಾವ ರೀತಿ ನ್ಯಾಯಸಮ್ಮತವಾಗಿ ನಡೆಸಬೇಕು ಅನ್ನೋದಾಗಿರ್ಬೋದು. ಇಲ್ಲಿ ಎಲ್ಲೂ ಕೂಡ ನಿಮಗೆ ಜಾತಿ ತಾರತಮ್ಯ ಕಾಣೋದಿಲ್ಲ. ಸಮಾನವಾದ ಒಂದು ಸಮಾಜವನ್ನ ಇದು ಪ್ರತಿನಿಧಿಸುತ್ತೆ. ಪಕ್ಷಾತೀತವಾಗಿ ಕಾಂಗ್ರೆಸ್ ಅಂತಲ್ಲ, ಬಿಜೆಪಿ ಅಂತಲ್ಲ, ಒಟ್ಟಾರೆ ಪಕ್ಷಗಳು ಯಾವ ರೀತಿ ನಡ್ಕೋಬೇಕು, ಜನರು ಯಾವ ರೀತಿ ನಡ್ಕೋಬೇಕು, ಇದನ್ನ ನಾವು ಇನ್ಫಾರ್ಮಲ್ ಸಂವಿಧಾನ ಅಂತಾನೂ ಕೂಡ ಹೇಳ್ಬಹುದು. ಇದರಲ್ಲಿ ಟೀಕೆ ಮಾಡುವಂಥದ್ದಾಗ್ಲಿ, ತಿರಸ್ಕಾರ ಮಾಡುವಂಥದ್ದಾಗ್ಲಿ, ಸಾಮಾಜಿಕ ನ್ಯಾಯದ ವಿರುದ್ಧ ಏನಾದರೂ ಅಂಶ ಇದೆ ಅಂತಾಗ್ಲಿ, ಮಾನವೀಯ ಮೌಲ್ಯಗಳ ವಿರುದ್ಧ ಏನಾದರೂ ಇದೆ ಅಂತ ಹೇಳಿ ಏನಾದರೂ ಇದೆಯಾ? ಆ ರೀತಿ ತಿರಸ್ಕಾರ ಮಾಡುವಂಥ ಅಂಶ ಇಲ್ಲ. ಆದರೆ ನಾಳೆ ಇದನ್ನ ಯಾರು ವಿರೋಧ ಮಾಡಬೇಕು ಅಂತ ಹೊರಡ್ತಿರೋ ಅವರು ಈ ಬಗ್ಗೆ ತಿಳಿದುಕೊಂಡು ಸರಿಯಾಗಿ ಪ್ರಿಪೇರ್ ಆಗಿ ಬಂದರೆ ಒಳ್ಳೆಯದು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವಿನ್ನು ನಮ್ಮ Hosadigantha Digital ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.